ಹೆಣ್ಣು ಮಕ್ಕಳಿಗೆ ಪಬ್ಲಿಕ್ಕಲ್ಲಿ ಸೇಫೇ ಇಲ್ಲ. ಹುಡುಗಿ ಹುಡುಗಂದೇ ತಪ್ಪು, ಇವ್ನು ಎನ್ಕೌಂಟರ್ ಮಾಡಬೇಕು ಅವನಲ್ಲೇ.
ಇಂಥ ಯಾಕೆ ಸರ್ಕಾರ ಇನ್ನೇ ಉಳಿಸಿದೆ? ಎನ್ಕೌಂಟರ್ ಯಾಕೆ ಮಾಡೋಕ್ಕಿಲ್ಲ?
ಪ್ರತಿಯೊಬ್ಬರು ಲವ್ ಜಿಹಾದ್ ಅನ್ನೋ ಹೆಸರಲ್ಲಿ ಇದೇ ಥರ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರೆ ದೇಶಕ್ಕೆ ಒಳ್ಳೆ ಹೆಸರು ಬರಲ್ಲ, ಅಷ್ಟೇ ರಾಜ್ಯಕ್ಕೂ ಒಳ್ಳೆ ಹೆಸರು.
ತುಂಬಾನೇ ಕಷ್ಟ ಅನ್ಸುತ್ತೆ. ಹೆಣ್ಮಕ್ಳು ಎತ್ತಿರೋರಿಗೆ ತಂದೆ ತಾಯಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಮಗೆ ಗೊತ್ತಾಗೋದು.
ಸಿದ್ದರಾಮಯ್ಯನವರೇ, ಯಾವುದೇ ಕಾರಣಕ್ಕೂ ನೀವು ಮುಸ್ಲಿಮ್ಸ್ ಅವ್ರು ಹೋಲ್ಸ್ಕೊಂಡು ಮಾತಾಡ್ತಾ ಇದ್ದೀರಾ, ನಿಮ್ಗೆ ಪರಿಣಾಮ ಮುಂದೆ ಗೊತ್ತಾಗುತ್ತೆ, ಈಗ ಸದ್ಯದಲ್ಲೇ ಗೊತ್ತಾಗುತ್ತೆ ನಿಮಗೆ.
ಸೊ ರಾಜ್ಯಾದ್ಯಂತ ಎಲ್ಲರ ನಿದ್ದೆಯನ್ನು ಗೆಡಿಸಿರುವಂತಹ ಪ್ರಕರಣ ಅಂತ ಹೇಳಿದ್ರೆ ಇದೀಗ ಲವ್ ಜಿಹಾದ್. ನಿನ್ನೆ ನೇಹಾ ಅವರನ್ನ, ಅಂದ್ರೆ ಕಾಂಗ್ರೆಸ್ ಕಾರ್ಪೊರೇಟರ್ ಅವರ ಮಗಳನ್ನೇ ಹತ್ಯೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಹುಡುಗಿಯರು ಎಷ್ಟು ಸೇಫ್, ಹಾಗೇನೆ ಈ ಲವ್ ಜಿಹಾದ್ಗೆ ಎಲ್ಲರೂ ಯಾಕೆ ಬಲಿಯಾಗ್ತಾ ಇದ್ದಾರೆ? ಸೊ ಇದು ಎಷ್ಟರ ಮಟ್ಟಿಗೆ ಸರಿ, ಇದ್ರ ಬಗ್ಗೆ ಪೇರೆಂಟ್ಸ್ ಏನ್ ಹೇಳ್ತಾರೆ, ಜನಸಾಮಾನ್ಯರು ಏನ್ ಹೇಳ್ತಾರೆ, ಎಲ್ಲವನ್ನ ಕೂಡ ಒಂದ್ ರೌಂಡ್ ಮಾತಾಡ್ಸ್ಕೊಂಡು ಹೋಗೋಣ. ಆ, ನಾನೀಗ ಒಬ್ರ ಹತ್ರ ಮಾತಾಡ್ತೀನಿ, ಕೇಳ್ತೀನಿ ಏನ್ ಅನ್ಸ್ತಾ ಇದೆ ಇದನ್ನ ನೋಡಿದ್ರೆ ಅಂತ ಹೇಳಿದ್ರೆ. ಸರ್ ಹೇಳಿ, ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಈಗಿನ ಸರ್ಕಾರದಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಪಬ್ಲಿಕ್ಕಲ್ಲಿ ಸೇಫೇ ಇಲ್ಲ. ಅದರಿಂದ ಈಗ ಕಾನೂನು ಏನಿದೆ ನಮ್ಮದು, ಈ ಕಾನೂನು ಭದ್ರತೆ ಇಲ್ಲ. ಇವರು ಈ ರೀತಿ ಮಾಡೋರಿಗೆ ಕಠಿಣ ಶಿಕ್ಷೆ, ಜೈಲು ಶಿಕ್ಷೆ ಅಲ್ಲ, ಕಠಿಣ ಶಿಕ್ಷೆ, ಮರಣದಂಡನೆಯೇ ವಿಧಿಸಬೇಕು. ಅದರಿಂದ ನಮ್ಮ ಈ ಸರ್ಕಾರ ಸುಭದ್ರ ಸರ್ಕಾರ ಇಲ್ಲ. ಈಗ ನಮ್ಮ ಹೆಣ್ಣು ಮಕ್ಕಳಿಗೆ ಸುಭ ಭದ್ರತೆನೇ ಇಲ್ಲ ಹೊರಗಡೆ. ಈ ರೀತಿ ಪಬ್ಲಿಕ್ಕಲ್ಲಿ ಹೊಡಿಬೇಕಂದ್ರೆ ಇವ್ರ ಏನು ಹಾಕ್ಬೇಕು, ಇವರು ಸ ಗಲ್ಲಿಗೇರಿಸ್ಬೇಕು. ಇಡೀ ನ್ಯಾಯ ನ್ಯಾಯಾಂಗ ಮುಂದೆ ಕೊಡಬಾರ್ದು, ಇವರ ಗಲ್ಲಿ ಶೀಘ್ರವಾಗಿ ಗಲ್ಲಿಗೇರಿಸ್ಬೇಕು.
ಅಂದ್ರೆ ಯಾರ್ದು ತಪ್ಪು ಅನ್ಸುತ್ತೆ? ಈಗ ಹುಡುಗ ಮಾಡಿರೋ ತಪ್ಪು, ಹುಡುಗಿ ಮಾಡಿರೋ ತಪ್ಪು ಅಂತೆಲ್ಲ ಕೆಲವ್ರು ಕಮೆಂಟ್ ಮಾಡ್ತಾರೆ. ಈ ಪ್ರಕರಣ ನೋಡಿದಾಗ ನಿಮ್ದು ಯಾರ್ದು ತಪ್ಪು, ಯಾರ್ದು ಸರಿ ಅಂತ?
ಈ ಹುಡುಗ ಹುಡುಗಂದೇ ತಪ್ಪು. ಹುಡುಗಿ ಅವ್ನು ಇಷ್ಟ ಇಲ್ಲದೆ ಇರ್ಬೋದು, ಅವಳು ಹೋಗಿ ಹೊರ್ಟೋಗಿದ್ದಾಳೆ. ಆದರೆ ಇವನು ಚಾಕು ಹಾಕ್ಬೇಕಾದ್ರೆ ಇವ್ನಿಗೆ ಎಷ್ಟು ಧೈರ್ಯ ಇರ್ಬೋದು. ಹುಡುಗಿ ಹುಡುಗಂದೇ ತಪ್ಪು, ಇವ್ನು ಎನ್ಕೌಂಟ್ರ್ ಮಾಡಬೇಕು ಅವನಲ್ಲೇ.
ಆದ್ರೆ ಸರ್ ಈಗ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಫೋಟೋಸ್ಗಳು ಕೂಡ ರಿಲೀಸ್ ಆಗಿದೆ, ಹುಡುಗಿಯ ಹುಡುಗನ್ ಜೊತೆ ಇರೋದು ನೀವು ನೋಡ್ತಾ ಇರ್ಬೋದು. ಈ ವಿಡಿಯೋಸ್ ಕೂಡ ರಿಲೀಸ್ ಆಗಿದೆ. ಸೊ ಹುಡುಗನ್ ಜೊತೆ ಓಡಾಡ್ತಿದ್ರು ಅಂತ ಹೇಳಿ, ಲವ್ ಇತ್ತು ಅಂತ. ಸೊ ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ ಸರ್, ಎಲ್ಲಿ ತಪ್ಪಾಗ್ತಿದೆ ಅಂತ?
ಒಡ್ಡಾಡಿರ್ಬೋದು, ಅವರು ಒಂದು ಯೌವನದಲ್ಲಿ ಒಡ್ಡಾಡಿರ್ಬೋದು. ಆದರೆ ರಿಜೆಕ್ಟ್ ಮಾಡಿದಾಗ ಇವ್ನು ಸಪ್ರೇಟ್ ಆಗಬೇಕು, ಬೇಡ ಅಂದಮೇಲೆ ತಿರಸ್ಕರಿಸ್ಬೇಕು. ಆದರೆ ಪುನಃ ಕೊಲೆ ಮಾಡುವಂಥ ಪರಿಸ್ಥಿತಿಗೆ ಹೋಗ್ಬೇಕಾದ್ರೆ ಇವನ್ಗೆ ಎಷ್ಟು ಧೈರ್ಯ ಇರ್ಬೋದು. ಆ ಇವನ್ನ ಕಲ್ ಗಲ್ಲಿಗೇರಿಸ್ಬೇಕು ಇಮ್ಮಿಡಿಯೇಟ್ ಆಗಿ, ಇವನ್ನ ಬಿಡಬಾರ್ದು ಜೀವಿಸಹಿತವಾಗಿ.
ಈ ಲವ್, ಈಗ ಈ ಪ್ರೀತಿ ಪ್ರೇಮ ಇದ್ರ ಬಗ್ಗೆ ಆಗಿರ್ಬೋದು, ಸಾರ್ವಜನಿಕವಾಗಿ ಯಾವ ರೀತಿಯಾದ್ರೂ ಒಂದು ಈಗಿನ ಟೀನೇಜ್ ಮಕ್ಕಳಿಗೆ ನಾಲೆಡ್ಜ್ ಅನ್ನ ಕೊಡ್ಬೋದು ಅಂತ ನಿಮಗ್ ಅನ್ಸುತ್ತಾ?
ನಾಲೆಡ್ಜ್ ಕೊಡ್ಬೋದು ಇದು ಇದ್ರ ಬಗ್ಗೆ. ಇವ್ರಿಗೆ ಪ್ರೀತಿ ಪ್ರೇಮ ಅನ್ನೋದು ತಪ್ಪು ಅಂತ ಏನಿಲ್ಲ,
ಕೌನ್ಸಿಲಿಂಗ್ ಅಥವಾ ಇದು ಜಾಸ್ತಿ ಮಾಡ್ಬೇಕು ಅನ್ಸುತ್ತೆ.
ಮಾಡಬೇಕು ಹೌದು, ಇದನ್ನ ತಪ್ಪು ಅಂತ ಹೇಳೋದಿಲ್ಲ. ಆದರೆ ಪ್ರೀತಿನ ತಿರಸ್ಕರಿಸಿದಾಗ ಅವ್ರನ್ನ ಹಿಂಸಿಸ ಹಿಂಸೆ ಮಾಡಕ್ಕೆ ಹೋಗ್ಬಾರ್ದು ನಾವು. ಅದ ಯೌವನದಲ್ಲಿ ಪ್ರೀತಿ ಪ್ರೇಮ ಸಾಮಾನ್ಯವಾಗಿರ್ತದೆ, ಆದರೆ ಈ ರೀತಿ ಕೊಲೆ ಮಾಡೋಕ್ಕೆ ಹಿಂಸೆ ಕೊಡೋಕ್ಕೆ ಹೋಗ್ಬಾರ್ದು ಜೀವನದಲ್ಲಿ. ಅವ್ರನ್ನ ಗಲ್ಲಿಗೇರಿಸ್ಬೇಕು ಇಮ್ಮಿಡಿಯೇಟಾಗಿ, ಹಾಂ, ಎನ್ಕೌಂಟ್ರ್ ಮಾಡಿ ಬಿಸಾಕಬೇಕು. ಹಾಂ, ಇವರು ತಪ್ಪು ಮಾಡಿದವ್ರನ್ನ ಯಾರನ್ನೇ ಶಿಕ್ಷೆ ವಿಧಿಸೋದೇ ಅಲ್ಲಿ ಜೈಲಿಗೆ ಹಾಕೋದಲ್ಲಿ ತಪ್ಪು ಇದು. ಏನು ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕು ಇವ್ರನ್ನ. ಆದರೆ ಮುಂದಿನ ಜನ ಬುದ್ಧಿ ಕಲಿತಾರೆ, ಭಯಭೀತರಾಗ್ತಾರೆ.
ಮಕ್ಳಿಗೆ ಇನ್ನೆಲ್ಲಿದೆ ಇಲ್ಲಿ ಹೆಣ್ಮಕ್ಳು ಈ ಥರ ತೊಂದರೆ ಅಲ್ಲ, ಕಾಲೇಜ್ಗೆ ಔಟ್ ಹೊಡಿತಾರೆ ಮರ್ಡರ್ ಮಾಡ್ತಾರೆ ಅಂದ್ರೆ ಇನ್ನೆಲ್ಲಿದೆ ಅಲ್ಲಿ? ಏನಕ್ಕೆ ಅವ್ರು ಮುದ್ದಾಬೇಕು? ಮುಂದೆ ಮೈ ಹಿಂದೂಗಳೇ ಮುಸ್ಲಿಮ್ಸ್ ಏನಲ್ಲಿ ನಾವು ಬೇಡ ಅಂದಮೇಲೆ ಏನಕ್ಕೆ ಇದು ಮಾಡ್ಬೇಕು ಅವನು? ಇಂಥ ಯಾಕೆ ಸರ್ಕಾರ ಇನ್ನೇ ಉಳಿಸಿದೆ? ಎನ್ಕೌಂಟ್ರ್ ಯಾಕೆ ಮಾಡೋಕ್ಕಿಲ್ಲ? ಗಲ್ಗೆ ಯಾಕೆ ಹಾಕೋಕ್ಕಿಲ್ಲ? ಸರ್ಕಾರನೇ ಇದಕ್ಕೆ ಅಧಿಕಾರ, ಈ ಸರ್ಕಾರನೇ ಇದಕ್ಕೆಲ್ಲ ಇದು ಇದು ಮಾಡ್ತಾ ಇರೋದು. ಮುಸ್ಲಿಮ್ಸ್ಗೆಲ್ಲ ಸರ್ಕಾರನೇ ಇದು ಹೊಣೆ. ಒಬ್ಬ ಗೃಹ ಮಂತ್ರಿ ಆಗ್ಬಿಟ್ಟು ಗೃಹ ಮಂತ್ರಿ ಥರ ಹೇಳ್ತಾರ ಇಲ್ಲಿ ಲವ್ ಇತ್ತು ಅಂತ ಯಾರೋ ಹೇಳ್ತಾರ? ಅವರು ಕಾಂಗ್ರೆಸ್ನವರೇ, ಅವರು ಕಾಂಗ್ರೆಸ್ನವರು ಕಾರ್ ಕಾರ್ಪೊರೇಟ್ರು ಕಾರ್ಪೊರೇಟ್ರ್ ಆಗ್ಬಿಟ್ಟು ಈ ಥರ ಮಾತಾಡ್ತಾರಾ? ಎಲ್ಲಿದೆ ಈ ಥರ? ಅದು ಇದು ಮೈಸೂರೊಳಗಿದೆ, ಮೈಸೂರೊಳಗೆ ಹೊಡೆದಿದ್ದಾರೆ.
ಈಗ ಇದೇ ಕೆಲಸವನ್ನ ಯಾವ್ದಾದ್ರು ಹಿಂದೂ ಹುಡುಗ ಮುಸ್ಲಿಂ ಹುಡುಗಿಗೆ ಮಾಡಿದ್ರೆ ಏನ್ ಪರಿಸ್ಥಿತಿ ಆಗ್ತಿತ್ತು?
ಯಾರು ಮಾಡಕ್ಕಿಲ್ವಲ್ಲ, ನಮ್ಮವ್ರು ಯಾರು ಮಾಡಕ್ಕಿಲ್ಲ, ಹಿಂದೂಗಳು ಯಾರು ಮಾಡಕ್ಕಿಲ್ಲ, ಬರೀ ಮುಸ್ಲಿಮ್ಸ ಮಾಡ್ತಿರೋದು. ಮುಸ್ ಎಲ್ಲಿ ನೋಡಿ ಮಾಡಿ ವಿದ್ಯಾರಣ್ಯಪುರ ಅಲ್ಲೂ ಅಷ್ಟೇ ಮುಸ್ಲಿಮ್ಸೇ, ಇಲ್ಲೊಂದು ಮಡಿಕೇರಿ ಅದು ಮುಸ್ಲಿಮ್ಸೇ. ಹಿಂದೂಗಳು ಯಾರೋ ತೋರಿಸ್ಬಿಡ್ರಿ ಒಬ್ರು ಕೈ ಕಾರ್ಯಕರ್ತರು ಹೊಡೆದವ್ರೆ ಅಂತ ಅಂದ್ಬಿಟ್ಟು. ಏನಕ್ಕೋಸ್ಕರ ಇದ್ ಮಾಡಿ ರಾಮ ಜೈ ರಾಮ ಅಂತ ಹೇಳ್ಬೇಡ್ವಾ? ಪಾಕಿಸ್ತಾನನ ಇದು?
First of all love ಜಿಹಾದ್ ಅನ್ನೋ ಒಂದು ಇದನ್ನೇ ಕಿತ್ತಾಕ್ಬೇಕು. ಲವ್ ಲವ್ ಜಿಹಾದ್ ಅನ್ನೋ ಒಂದು ಕಾನ್ಸೆಪ್ಟ್ನ ಇಲ್ಲಿಂದ ಕಿತ್ತಾಕಿದ್ರೆ ಇದಕ್ಕೆಲ್ಲದಕ್ಕೂ ಸರಿಯಾದ ಉತ್ತರ ಸಿಕ್ಕತ್ತೆ. ಲವ್ ಜಿಹಾದ್ ಮಾಡೋರಿಗೆಲ್ಲ ಪೊಲೀಸರು ಕಠಿಣವಾದ ಶಿಕ್ಷಣೆ ಕೊಡೋದೋ ಇಲ್ಲ ಅವ್ರು ಕರ್ಕೊಂಡೋಗಿ ಸ ಅವ್ರನ್ನ ಕಾನೂನು ರೀತಿಯಾದ ಕ್ರಮ ಜರುಗಿಸಿದ್ರೆ ಈ ಥರ ಅಹಿತಕರ ಘಟನೆಗಳು ನಡೆಯಲ್ಲ. ಪ್ರತಿಯೊಬ್ಬರು ಲವ್ ಜಿಹಾದ್ ಅನ್ನೋ ಹೆಸರಲ್ಲಿ ಇದೇ ಥರ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರೆ ದೇಶಕ್ಕೆ ಒಳ್ಳೆ ಹೆಸರು ಬರಲ್ಲ, ಅಷ್ಟೇ ರಾಜ್ಯಕ್ಕೂ ಒಳ್ಳೆ ಹೆಸರು ಬರಲ್ಲ.
ಏನ್ ಮಾಡ್ಬೋದು ಅನ್ಸುತ್ತೆ ನಿಮಗೆ ಇದಕ್ಕೆ?
ಅದೇ ಈ ಲವ್ ಜಿಹಾದ್ ಅನ್ನೋ ಬ ಇಲ್ಲಿ ಸಂಬಂಧಗಳು ಬರುತ್ತೆ, ಅವ್ರನ್ನ ಕಟ್ ಕಠಿಣ ಕಾನೂನು ಕ್ರಮ ಜರುಗಿಸ್ಕೊಂಡು ಬಂದರೆ ಅದಕ್ಕೊಂದು ತಡೆ ನೀಡ್ಬೋದು ಅಂತ ಹೇಳ್ತೀನಿ.
ಅದು ತುಂಬ ಮ ಅನ್ಯಾಯ ಅನಿಸುತ್ತೆ, ಅನ್ಯಾಯ.
ಹೆಣ್ಮಕ್ಳು ಎಷ್ಟು ಸೇಫ್ ಇದಾರೆ? ಈಗ ನೀವು ನಿಮ್ಮ ಮಕ್ಳನ್ನ ಕಾಲೇಜಿಗೆ ಕಳಿಸ್ತೀರಿ, ಆ, ಹೆಣ್ಮಕ್ಳು ಮನೇಲೂ ಇರ್ತಾರೆ, ಇದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ?
ತುಂಬಾ ಕಷ್ಟ ಅನಿಸುತ್ತೆ. ಹೆಣ್ಮಕ್ಳು ಎತ್ತಿರೋರಿಗೆ ತಂದೆ ತಾಯಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಮಗೆ ಗೊತ್ತಾಗೋದು ಅಲ್ವಾ? ಈ ಥರ ಈ ದೇಶದಲ್ಲಿ ಈ ಈ ಥರ ಸೆಕ್ಯೂರಿಟಿ ಮತ್ತೊಂದು ಇಲ್ಲ ಅಂತಂದರೆ ಹೆಣ್ಮಕ್ಳು ಬದುಕೋದು ಹೆಂಗೆ ಅಲ್ವಾ?
ಎತ್ತವ್ರಿಗೆ ಗೊತ್ತು, ಸಿದ್ದರಾಮಯ್ಯನಿಗೆ ಏನು ಗೊತ್ತು?
ಅದಕ್ಕೆ
ಓಕೆ, ಸೊ ಈ ಇದನ್ನೆಲ್ಲ ಸರಿಪಡಿಸೋಕೆ ಈಗ ಗ್ಯಾರಂಟಿ ಯೋಜನೆಗಳು ಎಷ್ಟೆಷ್ಟೋ ಇದೆ. ಇದೇ ಗ್ಯಾರಂಟಿ ಇಲ್ಲ ಅಂದ್ರೆ ಏನ್ ಅನ್ಸ್
ಟುಸ್ ಗ್ಯಾರಂಟಿ ಅವು, ಟುಸ್ ಗ್ಯಾರಂಟಿ.
ಹಾಂ.
ಸಿದ್ದರಾಮಯ್ಯನ ಗ್ಯಾರಂಟಿಗಳು ಟುಸ್ ಗ್ಯಾರಂಟಿ. ಶೇಕಡ ಅದು ನೂರಲ್ಲಿ ಹತ್ತು ಪರ್ಸೆಂಟ್ ಬಂದಿಲ್ಲ. ಸಿದ್ದರಾಮಯ್ಯನ ಗ್ಯಾರಂಟಿಗಳು ಟುಸ್ ಗ್ಯಾರಂಟಿಗಳು ಹತ್ತು ಪರ್ಸೆಂಟ್ ಬಂದಿಲ್ಲ ಯಾವುವೇ. ಎಲ್ಲ ನಾನು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ, ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ ಅಂತ D C M C M ಹೇಳ್ತಾರೆ, ಎಲ್ಲ ಟುಸ್ಸು.
ನೋಡಿದಾಗ
ಅದು ಖಂಡಿಸ್ಬೇಕಾಗುತ್ತೆ. ಇದು ಸಿದ್ದರಾಮಯ್ಯನವ್ರು ಹೇಳ್ತಾರೆ ಅವರು ಅವ್ರಿಗೆ ಏನೋ ಇತ್ತು ಅಂತ. ಅದು ಸಿದ್ದರಾಮಯ್ಯನವರು ಆ ಥರ ಹೇಳ್ಬಾರ್ದು ಒಬ್ಬ ಸಿ ಎಮ್ಮು.
ಬಟ್ ಅವರ ಫೋಟೋಸ್ಗಳು ಜೊತೆಗಿದ್ದ ಫೋಟೋ ಕೂಡ ಲೀಕ್ ಆಗಿದೆ, ಹುಡುಗ ಮತ್ತೆ ಹುಡುಗಿದು ಅದು.
ಕಾಲೇಜು ಅಂದಮೇಲೆ ಆಗ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಇದು ಅದು ಸಿ ಎಮ್ ಹೇಳೋದು ಆ ಮಾತು.
ಹಾ
ಅಲ್ಲಿಗೆ ಮುಸ್ಲಿಮ್ಸ್ ಅವರು ಓಲೈಸ್ಕೊಳ್ಳೋದು.
ಹಾ
ಹಾಂ, ಸಿದ್ದರಾಮಯ್ಯನವರೇ, ಯಾವುದೇ ಕಾರಣಕ್ಕೂ ನೀವು ಮುಸ್ಲಿಮ್ಸ್ ಅವರು ಹೋಲ್ಸ್ಕೊಂಡು ಮಾತಾಡ್ತಾ ಇದ್ದೀರಾ, ನಿಮ್ಮ ಪರಿಣಾಮ ಮುಂದೆ ಗೊತ್ತಾಗುತ್ತೆ. ಈಗ ಸದ್ಯದಲ್ಲೇ ಗೊತ್ತಾಗುತ್ತೆ ನಿಮಗೆ.
ಹಾ ನಿಮ್ಮ ಹೆಸರು?
ಹೇಳಿ. ರಾಮಕೃಷ್ಣ ಅಂತ ನಮ್ಮ ಹೆಸರು.
ಓಕೆ, ಸೊ ಕಾಲೇಜಲ್ಲಿ ಈ ರೀತಿ ಏನ್ ಸೆಕ್ಯೂರಿಟಿ ಇಲ್ಲ ಅನ್ಸುತ್ತೆ, ಯಾವ ರೀತಿ ಇದನ್ನ ಟ್ಯಾಕಲ್ ಮಾಡ್ಬೋದು?
ಕಾಲೇಜಿಗೆ ಸೆಕ್ಯೂರಿಟಿ ಕೊಡೋಕೆ ಅಲ್ಲಿ ಪ್ರಿನ್ಸಿಪಲ್ ಎಲ್ಲ ಅವರು ಇದಾಗವ್ರಲ್ಲ, ಮರ್ಜಾಗಿದ್ದಾರೆ. ಪ್ರಿನ್ಸಿಪಾಲ್ಗಳು, ಆಡಳಿತ ಮಂಡಳಿಗಳು ಯಾರು ಕೇಳ್ತಾ ಇಲ್ಲ ಅಲ್ಲಿ. ಈ ಈ ಸರ್ಕಾರನೇ ಸರಿ ಇಲ್ವಲ್ಲ.
ಇದೇ ಇದೇ ರೀತಿ
ಸರ್ಕಾರ ಬರೀ ಹೈಜಾಕ್ ಮಾಡ್ತಾವ್ರೆ ಎಲ್ಲರೂ. ಮುಸಲ್ಮಾನ್ ಬಾಂಧವ್ರನ್ನೆಲ್ಲ ಎತ್ತು ಕಟ್ಕೊಂಡು ಹೈಜಾಕ್ ಮಾಡ್ತಾವ್ರೆ ನಮ್ಮ ಹಿಂದೂರ ಇದು.
ಇದೇ ರೀತಿ ಈಗ ಹಿಂದೂ ಹುಡುಗ ಒಬ್ಬ ಮುಸ್ಲಿಂ ಹುಡುಗಿಯನ್ನ ಚುಚ್ಚಿ ಸಾಯಿಸಿದ್ರೆ ಏನಾಗ್ತಿತ್ತು?
ಹಾಂ, ಏನು ಮಾಡ್ತಿದ್ರು ಅಂದರೆ, ಹಾಂ, ಏನು ಏನು ಹೇಳಿ,
ಹಿಂದೂ ಹುಡುಗನೇ ಈ ರೀತಿ ಮುಸ್ಲಿಂ ಹುಡುಗಿ ಮೇಲೆ ಮಾಡಿದಿದ್ರೆ
ಹಾಂ, ಅಲ್ಲಲ್ಲೇ ಕತ್ತರಿಸೋರು ಅವರು. ಅವ್ರಿಗೆ ಕತ್ ಕತ್ತಿ ಅವ್ರ ಕೈಲಿ ಕತ್ತಿ ಕೊಟ್ಬಿಡ್ತಾರಲ್ಲ ಕಾಂಗ್ರೆಸ್ನವರು, ಕತ್ತರಿಸೋರು ಅವಾಗ. ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ, ಕತ್ತರಿಸೋದೇ ಗೊತ್ತು. ಹಾಂ, ನೇಹಲ್ ತಂದೆ ಕಾಂಗ್ರೆಸ್ ಪಾರ್ಟಿನೇ ಅಲ್ವಾ?
ನಾವು
ಸರ್, ಸೇಫ್ ಇಲ್ಲ ಅಂತ ಅನಿಸ್ತಾ ಉಂಟು. ಯಾಕಂದರೆ ಒಂದು ಹೆಣ್ಣು ಮಗಳನ್ನು ಹಾಗೆ ಕೊಲೆ ಮಾಡೋದಾದರೆ ಹೇಗೆ?
ಹಾ
ಅಂದರೆ ಮಕ್ಕಳನ್ನು ಸ್ಕೂಲಿಗೆ ಕಳಿಸುವುದು ಇದಾಗ್ತಾ ಉಂಟು.
ಹಾ
ಅಂದರೆ ಅದು ಕೂಡ ಕಾರಲ್ಲಿ ಬಿಟ್ಟು ಒಳಗೆ ಹೋದ ನಂತರ ಹಾಗೆ ಆದರೆ ಹೇಗೆ?
ಹಾ
ನಮ್ಮದು ಹೇಗೆ ಉಂಟಂತ ಅದನ್ನು ನೋಡಿ ನಾವು ಹೇಳ್ಬೋದು.
ಅಂದ್ರೆ ಈಗ ಲವ್ ಜಿಹಾದ್ ಪ್ರಕರಣ ಅಥವಾ ಏನು ಈ ಲವ್ ಸ್ಟೋರಿ ಅಥವಾ ಟೀನೇಜ್ ಅಲ್ಲಿ ಈ ರೀತಿ ತಪ್ಪುಗಳನ್ನ ಮಾಡ್ತಾರೆ, ಅದನ್ನ ನೋಡೋಕೆ ನಿಮ್ಗೆ ಏನ್ ಅನ್ಸುತ್ತೆ? ಯಾವ ರೀತಿ ಇದನ್ನ ಸರಿಪಡಿಸ್ಬೋದು ಅಥವಾ ಸರ್ಕಾರದ ಬಗ್ಗೆ ಏನಾದ್ರು ಬೇಜಾರ್ ಬೇಸರ ಇದೆಯಾ ನಿಮ್ಗೆ?
ಅಂದರೆ ಯಾರು ಅದು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಯಾವ ರೀತಿ ಶಿಕ್ಷೆ?
ಯಾಕಂದರೆ ಅಂದರೆ ಅವರನ್ನು ಅವರು ಹೇಗೆ ಮಾಡಿದ್ದಾರೆ ಅದನ್ನು ಹಾಗೆ ಮಾಡಿದರೂ ಕೂಡ ಪರವಾಗಿಲ್ಲ. ಯಾಕಂದರೆ ಒಂದು ಹೆಣ್ಣು ಮಕ್ಕಳು ಯಾವತ್ತೂ ಸೇಫೇ, ಯಾರಾಗಲಿ ಆ ಜೀವ ಎಲ್ಲರದ್ದು ಒಂದೇ.
ಹ್ಮ್
ಅಂದರೆ ಮಕ್ಕಳು ಮಕ್ಕಳನ್ನು ಅದಕ್ಕೆ ಕಳಿಸಿದ ನಂತರ ನಾವು ಸೇಫ್ ಆಗಿರ್ಬೇಕು. ಅಂದರೆ ಹೆಣ್ಣು ಮಕ್ಕಳನ್ನು ಹಾಗೆ ಅಂದರೆ ಬರ್ಬರವಾಗಿ ಅಂದರೆ ಹಾಗೇ ಶಿಕ್ಷೆ, ಗಲ್ಲು ಶಿಕ್ಷೆ ಆಗಬೇಕು ಅವರಿಗೆ, ಮತ್ತೆ ಏನಲ್ಲ.
ಹ್ಮ್ ಓಕೆ, ಇದೇ ಪ್ಲೇಸ್ ನಲ್ಲಿ ಒಬ್ಬ ಮುಸ್ಲಿಂ ಯುವತಿ ಮೇಲೆ ಹಿಂದೂ ಹುಡುಗ ಮಾಡಿದ್ದಿದ್ರೆ ಏನ್ ಪರಿಸ್ಥಿತಿ ಆಗ್ತಿತ್ತು?
ನಾನು ಜಾತಿ ಇದರ ಬಗ್ಗೆ ಎಂತ ಹೇಳೋದಿಲ್ಲ, ನನಗೆ ಎಲ್ಲರೂ ಒಂದೇ.
ಹ್ಮ್
ಆದರೆ ಯಾರನ್ನು ಮುಸ್ಲಿಂ ಆಗಲಿ ಹಿಂದೂ ಆಗಲಿ ಎಲ್ಲರೂ ಒಂದೇ. ಆದರೆ ಹಾಗೆ ಹತ್ಯೆ ಮಾಡಬಾರ್ದು.
ಹ್ಮ್
ಯಾರಿಗೂ ಯಾರನ್ನು ತೆಗೆಯುವ ರೈಟ್ ಇಲ್ಲ.
ಹ್ಮ್ ಹ್ಮ್
ತೆಗೆದ್ರೆ ಹೋ ಅಂದರೆ ಯಾಕೆ ನಾವು ಒಬ್ಬರನ್ನು ನಾವು ಇದು ಮಾಡ್ತೇವೆ, ಕ್ರಿಯೇಟ್ ಮಾಡುವ ರೈಟ್ ಇಲ್ಲ. ದೇವರು ಕೊಡೋದು, ಆ ದೇವರನ್ನು ಅದು ಕೊಟ್ಟದನ್ನು ನಾವು ಇದು ಮಾಡಬಾರ್ದು ಯಾವತ್ತು.
ಹ್ಮ್ ಹ್ಮ್ ಕರ್ನಾಟಕದಲ್ಲಿ ಎಷ್ಟು ಸೇಫ್ ಇದ್ದೀವಿ ನಾವು ಓಡಾಡ್ಲಿಕ್ಕೆ ಅನ್ಸತ್ತೆ ನಿಮ್ಗೆ? ಕಾಲೇಜಲ್ಲೇ ಈ ರೀತಿ ಆಗತ್ತೆ.
ಸೇಫ್ ಇಲ್ಲ ಅಂತ ಅನಿಸ್ತಾ ಉಂಟು ನನಗೆ.
ಹಾ
ಆದರೆ ಆದರೆ ನಾನು ಪಕ್ಷವನ್ನು ಇದು ಮಾಡ್ತಾ ಇಲ್ಲ.
ಹ್ಮ್
ಆದರೆ ಮೋದಿ ಅವರದ್ದು ಸ್ಟ್ರಿಕ್ಟ್ ಎಲ್ಲದರಲ್ಲೂ ಹಾಗೆ ಇರಬೇಕು ಅಂತ ಅನಿಸ್ತಾ ಉಂಟು ಅಷ್ಟೆ.
ಹ್ಮ್ ಹಾ
We are not safe. So government ಇದ್ರ ಬಗ್ಗೆ ಕರೆಕ್ಟಾಗಿ ಅವ್ರ ಸಿಚುಯೇಷನ್ ಅನಲೈಸ್ ಮಾಡಿ ಡಿಸಿಷನ್ ತಗೊಬೇಕು.
ಓಕೆ, ನೀವು ಸ್ಟೇಟ್ಮೆಂಟ್ಗಳನ್ನ ನೋಡಿರ್ತೀರಿ. ಸೊ ಈಗಾಗಲೇ ಗೃಹ ಸಚಿವರು ಅಥವಾ ಸಿ ಎಂ ಹೇಳಿರೋದು, ಅವ್ರು ಹೇಳಿದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು?
ಅವ್ರಿಷ್ಟ ಮ್ಯಾಮ್. ಅಂದರೆ it's it shows their responsibilities, ಅವ್ರು ಯಾವ ಥರ ರೆಸ್ಪಾನ್ಸಿಬಿಲಿಟೀಸ್ ತಗೊತಾ ಇದ್ದಾರೆ ಅಂತ.
ಹ್ಮ್
ಸೊ ಈಗ ನೆಕ್ಸ್ಟ್ ಎಲೆಕ್ಷನ್ ಬರ್ತಿದೆ, ಆವಾಗಾದರೂ ಕರೆಕ್ಟಾಗಿ ನೋಡಿ ಯಾರನ್ನು ಹಾಕ್ಬೇಕು ಯಾರನ್ನ ಹಾಕ್ಬಾರ್ದು ಅಂತ ನೋಡಿ ಎಲೆಕ್
ಓಕೆ, ಈಗ ಕೊಲೆ ಮಾಡಿರುವಂತ ಫಯಾಜ್ಗೆ ಏನ್ ಶಿಕ್ಷೆ ಕೊಡ್ಬೇಕನ್ಸುತ್ತೆ ನಿಮ್ ಪ್ರಕಾರ?
ಅಂದರೆ ನಾವು ಡಿಸಿಷನ್ ತಗೊಳಕ್ಕಾಗಲ್ಲ, ಬಟ್ ಡಿಸಿಷನ್ ಮೇಕರ್ ಹೆಂಗಿರಬೇಕು ಅಂದರೆ, ಅವ್ರು ತಗೊಳ್ಳೋ ಡಿಸಿಷನಿಂದ ಬೇರೆ ಇನ್ಯಾರು ಈ ಥರ ಅಟೆಂಪ್ಟ್ ಮಾಡಿದ್ರೆ ಮಾಡಿದ್ರೆ ಅದು ಗೊತ್ತಾಗ್ಬೇಕು ಅವ್ರಿಗೆ, ಎಷ್ಟು ಯಾವ ಥರ ಇರುತ್ತೆ, ಸೊ ಮಾಡಬಾರ್ದು ಅಂತ ಭಯ ಪಡಬೇಕು.
ಮಾಡಬಾರ್ದು. ಹ್ಮ್ ಹ್ಮ್ ಎಷ್ಟು ಸೇಫ್ ಇದ್ದೀರಿ ಅನ್ಸುತ್ತೆ ಡೈಲಿ ಕಾಲೇಜ್ ಓಡಾಡುವಾಗ ಬರುವಾಗ ಈ ರೀತಿ ಪ್ರಕರಣ?
ಆ ಥರ ಡಿಸಿಷನ್ನ ತಗೊಬೇಕು. ತುಂಬ ಭಯ ಆಗುತ್ತೆ. ಇನ್ಫ್ಯಾಕ್ಟ್ ಬಸ್ಸಲ್ಲಿ ಹೋಗಬೇಕಾದ್ರೆ ತುಂಬಾ ಭಯ ಆಗುತ್ತೆ. ಹಿಂದೆ ಹಿಂದೆ ಹತ್ತೋದಕ್ಕೂ ತುಂಬ ಭಯ ಆಗುತ್ತೆ.
ಹಾ.
ಬಟ್ ಏನು ಮಾಡೋಕ್ಕಾಗಲ್ಲ, we have to move on life.